Armed Forces Special Power Act ಅಂತ ಒಂದಿದೆ. Armed Forces Special Power Act, ಸಶಸ್ತ್ರ ಪಡೆಗಳ ವಿಶೇಷ ಅಧಿಕಾರ ಕಾನೂನು ಅಂತ ಅದರ ಹೆಸರು. ಆ ಕಾನೂನನ್ನು ಜಾರಿಗೊಳಿಸಿದ್ರೆ ಅದನ್ನು ಒಂದು ಇಡೀ ರಾಜ್ಯಕ್ಕೆ ಹಾಕ್ಬೋದು ಅಥವಾ ರಾಜ್ಯಗಳ ಕೆಲವು ಜಿಲ್ಲೆಗಳಿಗೆ ಮಾತ್ರ ಹಾಕ್ಬೋದು. ಎಲ್ಲಿ ಹಿಂಸಾಚಾರ ಕಂಟ್ರೋಲಿಗೆ ಬರ್ತಿಲ್ಲ ಅಲ್ಲಿ ಕೆಲವು ಜಿಲ್ಲೆಗಳಿಗೆ ಹಾಕ್ಬೋದು, ಒಂದೇ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ಹಾಕಬಹುದು. A F S P A short ಫಾರ್ಮ್ನಲ್ಲಿ ಅದನ್ನು ಪಶ್ಚಿಮ ಬಂಗಾಳದ ನಾಲ್ಕೈದು ಜಿಲ್ಲೆಗಳಿಗೆ ಹೇರುತ್ತಾ ಕೇಂದ್ರ ಸರ್ಕಾರ ಅಂಥದ್ದೊಂದು ಚರ್ಚೆ ಆಗ್ತಾ ಇದೆ. ಸಿ ಮೊನ್ನೆ ಫಾರಿನ್ ಟ್ರಿಪ್ ಮುಗಿಸಿ ಬಂದ ನಂತರ ದ್ರೌಪದಿ ಮುರ್ಮು ಅವ್ರನ್ನ ಭೇಟಿಯಾದರು ಪ್ರಧಾನಿ ನರೇಂದ್ರ ಮೋದಿ ಅವರು. ಆ ನಂತರ ಬಂದು ಅಮಿತ್ ಶಾ, ರಾಜನಾಥ್ ಸಿಂಗ್ ಅವ್ರ ಜೊತೆಗೆ ಸಭೆ ಮಾಡಿದ್ರು. ಎಲ್ಲರೂ ಏನು ಅಂದ್ಕೊಂಡ್ರು, ಓ ಕ್ಯಾಬಿನೆಟ್ ರೀಶಫಲ್, ಕ್ಯಾಬಿನೆಟ್ ರೀಶಫಲ್. ನಾವೇ ಸುದ್ದಿ ಮಾಡಿದ್ವಿ ನಡ್ಡಾ ಅವ್ರ, ಜೆ ಪಿ ನಡ್ಡಾ ಅವ್ರ ಮನೆಯಲ್ಲಿ. ಹ್ಞೂ ಪಿಯೂಷ್ ಗೋಯಲ್ ಇದ್ದರು, ಅನೇಕ ಹಿರಿಯ ಸಚಿವರುಗಳಿದ್ದರು. ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ನಾವೇ ಸುದ್ದಿ ಹಾಕಿದ್ವಿ. ಸ್ಪೆಕ್ಯುಲೇಷನ್ ಇದು, ಬಟ್ ನಾಳೆ ದಿವಸ ಕ್ಯಾಬಿನೆಟ್ ರೀಶಫಲ್ ಆದರೆ ನಾವೇ ಮೊದಲು ಹೇಳಿದ್ವಿ ಅಂತ ಹೇಳಕ್ಕೆ ಬರುತ್ತೆ, ನೋಡ್ತಾ ಇರಿ ಈ ಸುದ್ದಿ ಅಂತ ಹೇಳಿದ್ದೆ ನಾನು. ಈಗ ಬರ್ತಾ ಇರೋ ಸುದ್ದಿ A F S P A AFSPA ಹಾಕೋದಕ್ಕೆ ಆ ಮೀಟಿಂಗ್ ಆಯಿತು, ರಾಷ್ಟ್ರಪತಿಗಳಿಗೆ ಬ್ರೀಫ್ ಮಾಡಿ ಬಂದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅನ್ನೋದು ಇನ್ನೊಂದು ಚರ್ಚೆ ಶುರುವಾಗಿದೆ. A F S P A ಇದಿದ್ರೆ ಏನಾಗುತ್ತೆ ಈ ಕಾನೂನು ಜಾರಿಯಲ್ಲಿದ್ದರೆ? ಇಂಥ ಕಾನೂನುಗಳನ್ನು ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲ್ ಮಾಡೋದಕ್ಕೆ, ಜಾರಿಗೆ ತರೋದಕ್ಕೆ ರಾಜ್ಯ ಸರ್ಕಾರಗಳಿಗೂ ಅವಕಾಶ ಇದೆ. ಇಂಥದ್ದಂದ್ರೆ ಇದಲ್ಲ. ಈಗ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹೇರಿದ್ದಾರೆ, ಸೆಕ್ಷನ್ ಒನ್ ನಿಷೇಧಾಜ್ಞೆ ಜಾರಿಯಲ್ಲಿದೆ ಅಂತೀವಿ. ಆವಾಗ ಒಂದಷ್ಟು ನಿಯಮಗಳಿರ್ತವೆ, ವೆಪನ್ ಇಟ್ಕೊಂಡು ಓಡಾಡಂಗಿಲ್ಲ, ಐದು ಜನಕ್ಕಿಂತ ಜಾಸ್ತಿ ಗುಂಪು ಸೇರಂಗಿಲ್ಲ, ಇತ್ಯಾದಿ ಇತ್ಯಾದಿ. ಹಾಗೆ A F S P A AFSPA ಜಾರಿಯಾದಾಗ ಅದರದ್ದೇ ಆದ ನಿಯಮಗಳಿರ್ತವೆ. ಯಾವ ಏರಿಯಾದಲ್ಲಿ ಈ ಕಾನೂನು ಜಾರಿಯಾಗಿರುತ್ತಲ್ಲ ಆ ಏರಿಯಾ ಅದರ law and order complete control ಮಿಲಿಟ್ರಿಗೆ ಹೋಗ್ಬಿಡುತ್ತೆ. ಮಿಲಿಟ್ರಿ ಅವರು ವಾರಂಟೇ ಇಲ್ಲದೆ ಯಾರನ್ನ ಬೇಕಾದರೂ ಅವ್ರನ್ನ ವಿಚಾರಣೆಗೊಳಪಡಿಸ್ಬೋದು, ಎತ್ತಕೊಂಡು ಹೋಗ್ಬೋದು, ವಾರಂಟ್ ಬೇಕಾಗಿಲ್ಲ. ಯಾವುದಾದ್ರೂ ಜಾಗದಲ್ಲಿ ಏನೋ ಷಡ್ಯಂತ್ರ ನಡೀತಾ ಇದೆ ಅಥವಾ ವೆಪನ್ಸ್ ಕೂಡ ಹಾಕಿದ್ದಾರೆ, ಹಿಂಸಾಚಾರ ಮಾಡ್ತಾ ಇರುವಂಥವ್ರು ಬಚ್ಚಿಟ್ಕೊಂಡಿದ್ದಾರೆ ಅಂದರೆ ಹೋಗಿ ಆ ಜಾಗದ ಮೇಲೆ ರೇಡ್ ಮಾಡಿ ಸರ್ಚ್ ಮಾಡೋದಕ್ಕೆ ಮಿಲಿಟ್ರಿ ಅವ್ರಿಗೆ ಯಾವುದೇ ವಾರಂಟ್ ಬೇಕಾಗಿಲ್ಲ, ವಾರಂಟ್ ಬೇಕಾಗಿಲ್ಲ. ಗಲಭೆಕೋರರಿಗೆ ಎಚ್ಚರಿಕೆ ಕೊಟ್ಟು ಗುಂಡು ಹೊಡಿಬೋದು ಮಿಲಿಟ್ರಿ ಅವರು. ಅವಶ್ಯಕತೆ ಬಿದ್ದರೆ ಶೂಟ್ ಅಟ್ ಸೈಟ್, ಕಂಡಲ್ಲಿ ಗುಂಡಿಕ್ಕುವ ಅಧಿಕಾರ ಮಿಲಿಟ್ರಿ ಅವರಿಗಿದೆ. It gives more power to military. ಶತಾಯಗತಾಯ law and ಆರ್ಡರ್ನ ಕಂಟ್ರೋಲ್ ಮಾಡಬೇಕು ಅಂತ, ಲಾ ಆ್ಯಂಡ್ ಆರ್ಡರ್ನ ನಿಯಂತ್ರಣಕ್ಕೆ ತರಬೇಕು ಅಂತ. ಇನ್ಫ್ಯಾಕ್ಟ್ ಇದು ಬ್ರಿಟಿಷರು ತಂದಂಥ ಕಾನೂನಿದು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷರು ಈ ಕಾನೂನನ್ನು ತರ್ತಾರೆ, ಕ್ವಿಟ್ ಇಂಡಿಯಾ ಮೂವ್ಮೆಂಟನ್ನು ಹತ್ತಿಕ್ಕುವುದಕ್ಕೆ ಅಂತ.
ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ಆಗ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು ಎ ಎಫ್ ಎಸ್ ಪಿಯನ್ನು ಜಾರಿಗೆ ತರ್ತಾರೆ ಈಶಾನ್ಯ ರಾಜ್ಯಗಳಲ್ಲಿ, ನಾರ್ತ್ ಈಸ್ಟರ್ನ್ ಸ್ಟೇಟ್ಗಳಲ್ಲಿ. ಪ್ರತ್ಯೇಕವಾದಿ ಹೋರಾಟ ತುಂಬ ಜಾಸ್ತಿ ಇದೆ ಅಂತ. ಖಲಿಸ್ತಾನಿ ಮೂವ್ಮೆಂಟ್ ಪೀಕಿಗೆ ಹೋಗಿದ್ದಾಗ ಇಂದಿರಾ ಗಾಂಧಿ ಪಂಜಾಬ್ನಲ್ಲಿ AFSPA ತಂದಿದ್ರು, ಖಲಿಸ್ತಾನಿ ಮೂವ್ಮೆಂಟ್ ಜಾರಿಯಾದಾಗ. ಈಗ North East by and large ಕಂಟ್ರೋಲಿಗೆ ಬಂದಿದೆ. ಅಮಿತ್ ಶಾ ಗೃಹ ಸಚಿವರಾದ ಮೇಲೆ ಎರಡು ರಾಜ್ಯಗಳಲ್ಲಿ ಆಫ್ಸ್ಪಾನ ವಾಪಸ್ ತೆಗೆದರು. ತ್ರಿಪುರಾ ಮತ್ತು ಮೇಘಾಲಯದಲ್ಲಿ ವಾಪಸ್ ತೆಗೆದ್ರು. ನಾಗಾಲ್ಯಾಂಡ್, ಮಣಿಪುರ, ಅಸ್ಸಾಂ, ಅರುಣಾಚಲ ಪ್ರದೇಶದಲ್ಲಿ ಈಗಲೂ AFSPA ಇದೆ. ಮಣಿಪುರ ಹೊತ್ಕೊಂಡು ಉರಿತಾ ಇದೆ. ತ್ರಿಪುರಾದಲ್ಲಿ ಎರಡು ಸಾವಿರದ ಹದಿನೈದರಿಂದ ಇತ್ತು. ಈಗ AFSPA ತರ್ತಾರಾ? AFSPA ತರಬೇಕು ಅಂತ ಪಶ್ಚಿಮ ಬಂಗಾಳದ ಬಿ ಜೆ ಪಿಯ ಸಂಸದರೇ ಒತ್ತಾಯ ಮಾಡಿದ್ರು, ತಗೊಂಬರ್ಬೇಕು ಅಂತ. ಅವರ ಮಾತನ್ನು ಮಹಾಂತೋ ಅಂತ ಬಿ ಜೆ ಪಿ ಸಂಸದರು ಅವರು ಆಗ್ರಹಿಸಿದ್ರು, ಜಾರಿಯಾಗತ್ತಾ ಅನ್ನೋ ಪ್ರಶ್ನೆ ಇದೆ. ಈ ವಿಷಯದಲ್ಲಿ ಪಶ್ಚಿಮ ಬಂಗಾಳ ಗವರ್ನರ್ ವರ್ಸಸ್ ಗವರ್ನಮೆಂಟು ಇದು ನಡೀತಾನೇ ಇದೆ. ಬಿ ಜೆ ಪಿಯೇತರ ಅನೇಕ ರಾಜ್ಯಗಳಲ್ಲಿ, ಪುಣ್ಯ ಕರ್ನಾಟಕದಲ್ಲಿ ಹಂಗಿಲ್ಲ, ಬಿ ಜೆ ಪಿಯೇತರ ಸರ್ಕಾರಗಳಿರುವ ಅನೇಕ ರಾಜ್ಯಗಳಲ್ಲಿ ಇದು ನಡೀತಾನೇ ಇದೆ. ಪಶ್ಚಿಮ ಬಂಗಾಳ ಗಲಭೆಯ ಸಂತ್ರಸ್ತರನ್ನು ಭೇಟಿಯಾಗಬೇಕು ಅಂತ ರಾಜ್ಯಪಾಲರು ಹೇಳಿದ್ರು. ಈಗ ಪರಿಸ್ಥಿತಿ ಸರಿ ಇಲ್ಲ, ಮುಂದೆ ಯಾವತ್ತಾರು ಭೇಟಿಯಾಗಿರಂತೆ, ಈಗ ಹೋಗಬೇಡಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಖುದ್ದಾಗಿ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿನ ತಿಳ್ಕೊಳ್ತೀನಿ ಅಂತ ಆನಂದ್ ಬೋಸ್, ಪಶ್ಚಿಮ ಬಂಗಾಳದ ಗವರ್ನರ್, ಇವತ್ತು ಹೋದ್ರು, ಮಾಲ್ಡಾಕ್ ಹೋದ್ರು. ಏಪ್ರಿಲ್ ಹನ್ನೊಂದರಿಂದ ಈ ಹಿಂಸಾಚಾರ ಶುರುವಾಗಿದೆ. ಹದಿನೆಂಟನೇ ತಾರೀಕಿನಲ್ಲಿ ಇದೀವಿ ನಾವು ಇವತ್ತು. ಒಂದು ವಾರದಿಂದ ನಡೀತಾ ಇದೆ. ಮೂರು ಜನ ಹಿಂದೂಗಳ ಕಗ್ಗೊಲೆ ಆಗಿದೆ. ಮೂರು ಜನರಲ್ಲಿ ಇಬ್ಬರು ತಂದೆ ಮಗ. ಮಾಲ್ಡಾದಲ್ಲಿ ನಿರಾಶ್ರಿತರ ಶಿಬಿರಗಳನ್ನು ತೆಗೆಯಲಾಗಿದೆ ಹಿಂದೂಗಳಿಗಾಗಿ. ಪಕ್ಕದ ಜಿಲ್ಲೆ ಇದು, ಮುರ್ಷಿದಾಬಾದ್ನ ಪಕ್ಕದ ಜಿಲ್ಲೆ. ಮಧ್ಯದಲ್ಲೊಂದು ನದಿ ಹರಿಯುತ್ತೆ, ನದಿ ದಾಟ್ಕೊಂಡು ಹೋಗಿದ್ದಾರೆ ಜನ ಆ ಕಡೆ ಉಟ್ಟ ಬಟ್ಟೆ ಮೇಲೆ. ಸ್ಕೂಲು ಕಾಲೇಜುಗಳಲ್ಲಿ ನಿರಾಶ್ರಿತರ ಶಿಬಿರಗಳನ್ನು ತೆಗೆಯಲಾಗಿದೆ, ಅಂದರೆ ಗಂಜಿ ಕೇಂದ್ರ ತೆಗೆಯಲಾಗಿದೆ ಹಿಂದೂಗಳಿಗಾಗಿ. ರಾಜ್ಯಪಾಲರು ಹೋಗೋದಕ್ಕಿಂತ ಮುಂಚೆ ಅಲ್ಲಿಗೆ ಮಾನವ ಹಕ್ಕುಗಳ ಆಯೋಗನೂ ಹೋಗಿತ್ತು.
Mamata Banerjee versus Anand Bose. Anand Bose ಅವರು ರಾಜ್ಯಪಾಲರು, ಅವ್ರು ಹೇಳ್ತಾರೆ, ಹಿಂಸಾಚಾರ ಪಶ್ಚಿಮ ಬಂಗಾಳದಲ್ಲಿ ಕ್ಯಾನ್ಸರ್ ರೀತಿ ಹಬ್ಬುತ್ತಾ ಇದೆ. ನಾಗರಿಕ ಸಮಾಜ ಈ ರೀತಿಯ ಹಿಂಸಾಚಾರವನ್ನು ಒಪ್ಪಲ್ಲ. ಗಲಭೆ ಪೀಡಿತ ಪ್ರದೇಶಕ್ಕೆ ಭೇಟಿ ಮಾಡದಂತೆ ನನಗೆ ಹೇಳಿಲ್ಲ, ಭೇಟಿ ಮಾಡದಂತೆ ಮಮತಾ ಬ್ಯಾನರ್ಜಿ ನನಗೆ ಮನವಿ ಮಾಡಿಲ್ಲ. ಬಿ ಎಸ್ ಎಫ್ ವಿರುದ್ಧ ಮಮತಾ ಬ್ಯಾನರ್ಜಿ ಹೇಳಿಕೆ ರಾಜಕೀಯ ಪ್ರೇರಿತ ಅಂತ. Sixty seven percent Muslim population ಮುರ್ಷಿದಾಬಾದ್ನಲ್ಲಿ, sixty seven percent. Sadhvi Niranjan Jyoti, B J P ನಾಯಕಿ, ಅವ್ರು ಹೇಳ್ತಾರೆ ಪಶ್ಚಿಮ ಬಂಗಾಳ ಕೂಡ ಬಾಂಗ್ಲಾದೇಶನೇ ಆಗ್ತಿದೆ ಅಂತಂದರು. ಕೇಳಿಸ್ಕೊಳ್ಳಿ.
बिल्कुल बांग्लादेश की तर्ज पर हुआ है। और मैं क्योंकि उससे लोकसभा की मुर्शिदाबाद, बहरामपुर, जहांगीरपुर उस लोकसभाओं के मैं प्रभारी रही हूँ। वहाँ तीस परसेंट हिंदू बचा, बका पूरा बांग्लादेशी आकर के वोट बैंक के लालच में जिस तरह से ममता बनर्जी ने घुसपैठियों को वहाँ राशन की व्यवस्था की, उनको राइट दिया वोट डालने का, ये देश के लिए बहुत खतरा है। बिल्कुल बांग्लादेश की तर्ज पर हुआ है। और मैं क्योंकि उससे लोकसभा की मुर्शिदाबाद, बहरामपुर, जहांगीरपुर उस लोकसभाओं के मैं प्रभारी रही हूँ। वहाँ तीस परसेंट हिंदू बचा, बका पूरा बांग्लादेशी आकर के वोट बैंक के लालच में जिस तरह से ममता बनर्जी ने घुसपैठियों को वहाँ राशन की।
ಇದರ ಮಧ್ಯದಲ್ಲಿ ಬಾಂಗ್ಲಾದೇಶದ ಇನ್ನೊಂದಿದು, ಮೊಹಮ್ಮದ್ ಯೂನಸ್ನ ಕಾರ್ಯದರ್ಶಿ ಶಫೀಕುಲ್ ಆಲಂ ಅಂತ, ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡಿ, ಮುಸ್ಲಿಮರ ರಕ್ಷಣೆಗೆ ಕ್ರಮಗಳನ್ನು ಕೈಗೊಳ್ಳಿ ಅಂತ. ಶಫೀಕುಲ್ ಆಲಂ, ಭಾರತ ಪಶ್ಚಿಮ ಬಂಗಾಳ ಸರ್ಕಾರ ಕ್ರಮ ಕೈಗೊಳ್ಳು. ಏನಾಗ್ತಿದೆ ಪಶ್ಚಿಮ ಬಂಗಾಳದಲ್ಲಿ ಅನ್ನೋದಾದರೂ ಅಂದಾಜಿದೆಯಾ ಇವರಿಗೆ? ಭಾರತದಲ್ಲಿರುವ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡಬೇಕಂತೆ, ಕೊಡ್ತಾ ಇದೆ ಭಾರತ. They are thriving, no doubt about it. But ಬಾಂಗ್ಲಾದೇಶದಲ್ಲಿರುವ ಅಲ್ಪಸಂಖ್ಯಾತರು, ಬಾಂಗ್ಲಾದೇಶ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರತ್ಯೇಕಗೊಂಡಾಗ, ಅದಕ್ಕಿಂತ ಮುಂಚೆನೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅದು ಪಾಕಿಸ್ತಾನ ಆದಾಗ ಎಷ್ಟಿತ್ತು ಅಲ್ಪಸಂಖ್ಯಾತರ ಪರ್ಸೆಂಟೇಜ್ ನಿಮ್ಮ ಜನಸಂಖ್ಯೆಯಲ್ಲಿ? ಈಗ ಎಷ್ಟಾಗಿದೆ? ಎಲ್ಲೋದ್ರು ಅವರೆಲ್ಲ? ಇತ್ತೀಚೆಗೆ ಒಂದು ದಂಗೆಯಾಗಿ ಶೇಖ್ ಹಸೀನಾರ ದೇಶ ಬಿಟ್ಟು ಓಡೋ ಓಡೋಗೋ ಪರಿಸ್ಥಿತಿ ಇತ್ತಲ್ಲ, ಆ ಸಂದರ್ಭದಲ್ಲಿ ದುರ್ಗಾ ಪೂಜೆ ಪೆಂಡಲ್ಗಳನ್ನು ಬಿಡಲಿಲ್ಲ ಅಲ್ರಯ್ಯ. ಈಗ ಭಾರತಕ್ಕೆ ಬುದ್ಧಿ ಹೇಳಕ್ಕೆ ಬರ್ತಾರೆ ಇವರು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.